ದೇಶದ ಪರ ಜೈಕಾರ ಹಾಕುವುದು ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ರಾಷ್ಟ್ರಭಕ್ತಿಯನ್ನ ತೋರಿಸುವುದಕ್ಕಷ್ಟೇ ಸೀಮಿತವಾಗದೆ ಯುವಕರು ನಿರ್ಜಾತದ ರಾಷ್ಟ್ರ ಸೇವೆಯಲ್ಲಿ ತೊಡಗಬೇಕು ಎಂದು ನಿರಾಮಯ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಬಾಳಿಕಾಯಿ ಹೇಳಿದರು.
ವ್ಯಕ್ತಿ ನಿರಂತರ ಯುದ್ಧವನ್ನು ಮಾಡ್ತಾ ಇರ್ತಾನೆ. ಯಾವುದರ ಜೊತೆಗೆ ಅಂತ ಹೇಳಿದ್ರೆ ತನ್ನ ಸ್ವಂತ ಮನಸ್ಸಿನ ಜೊತೆಗೆ ನಿರಂತರವಾಗಿ ಯುದ್ಧವನ್ನು ಮಾಡ್ತಾ ಇರ್ತಾನೆ. ಯುದ್ಧ ಎಲ್ಲೋ ಕಾರ್ಗಿಲ್ ಅಲ್ಲಿ ನಡೆದಿರುವಂತ ಯುದ್ಧಕ್ಕೂ ನಮಗೇನ್ ಸಂಬಂಧ ರೀ ಅಂತ ಹೇಳಿದ್ರೆ, ಕಾರ್ಗಿಲ್ ಅಲ್ಲಿ ಯೋಧರು ಯುದ್ಧ ಮಾಡ್ತಾ ಇದ್ರೆ ನಮ್ಮ ಮನಸ್ಸಿನ ಅನ್ನುವಂತ ಒಬ್ಬ ಏನು ಮನಸ್ಸು ಯಾವಾಗ ಹೆಂಗ್ ಟರ್ನ್ ಆಗುತ್ತೋ ಗೊತ್ತಿಲ್ಲ, ಅದ್ರ ಜೊತೆಗೆ ನಾವು ನಿರಂತರ ಯುದ್ಧವನ್ನು ಮಾಡ್ತಾ ಇರ್ತೀವಿ,
ಪಟ್ಟಣದ ಮರಾಠ ಭವನದಲ್ಲಿ ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ನಿರಾಮಯ ಫೌಂಡೇಶನ್ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಾರ್ಗಿಲ್ ಯುದ್ಧದಲ್ಲಿ ವೀರಮರಣವನ್ನಪ್ಪಿದ ಯೋಧರ ತ್ಯಾಗವನ್ನ ಮರೆಯಬಾರದು. ಅವರ ಶೌರ್ಯ, ಧೈರ್ಯ ಮತ್ತು ಬಲಿದಾನವು ಯುವ ಪೀಳಿಗೆಗೆ ಪ್ರೇರಣೆಯಾಗಬೇಕು ಎಂದು ತಿಳಿಸಿದರು. ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ ಯುದ್ಧ ವಿಜಯದ ಮಹತ್ವ ತಿಳಿಸಿ ರಾಷ್ಟ್ರ ಪ್ರೀತಿಯ ಮನೋಭಾವನೆ ಬೆಳೆಸುವ ನಿಟ್ಟಿನಲ್ಲಿ ಸ್ವಚ್ಛತಾ ಅಭಿಯಾನ, ನಾಡಹಬ್ಬಗಳು ಮತ್ತು ರಕ್ತದಾನ ಶಿಬಿರಗಳನ್ನು ಯುವಕರು ಕೈಗೊಂಡ ದೇಶದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಕರೆ ನೀಡಿದರು.
ನಿರಂತರ ಯುದ್ಧವನ್ನು ಮಾಡ್ತಾ ಇರ್ತೀವಿ. ಹಿಂಗಾಗಿ ಆ ಯುದ್ಧದಿಂದ ಪ್ರೇರಣೆ ಪಡ್ಕೊಳ್ಬೇಕು. ಕ್ಯಾಪ್ಟನ್ ನವೀನ್ ನಾಗಪ್ಪ ಎರಡು ಕಾಲು ಕಟ್ಟಾದ್ರೂ ಯುದ್ಧವನ್ನ ಮಾಡಿರುವ ಕಥೆಯನ್ನ ಗುರು ಮನಿಕೊಪ್ಪ ಅವರು ಹೇಳಿದ್ರು. ನಮಗೊಂದಿಷ್ಟು ಜೀವನದಲ್ಲಿ ಲಾಸ್ ಆಗುತ್ತೆ, ಜೀವನದಲ್ಲಿ ಅವಮಾನ ಆಗುತ್ತೆ, ಜೀವನದಲ್ಲಿ ಯಾರಾದ್ರೂ ನಮಗೆ ಬಹಳ ಕೆಟ್ಟ ರೀತಿ ನಡೆಸ್ಕೊಳ್ತಾರೆ. ಆ ಸಂದರ್ಭ ಬೇರೆ ಇಲ್ಲ, ಈ ಸಂದರ್ಭ ಬೇರೆ ಇಲ್ಲ. ನಮಗೆ ಲಾಸ್ ಆದಾಗಲೂ ಕೂಡ, ನಮ್ಮ ಮಾನಭಂಗ ತೇಜೋವಧೆ ಆದಾಗಲೂ ಕೂಡ, ನಮ್ಮ ಬಗ್ಗೆ ಅಪಪ್ರಚಾರ ಆದಾಗಲೂ ಕೂಡ ಒಳ್ಳೆಯ ಕೆಲಸವನ್ನ ನಾವು ಮಾಡೋದನ್ನ ಬಿಡಬಾರದು ಅನ್ನೋದಕ್ಕೆ ಆ ಕಾರ್ಗಿಲ್ ಯುದ್ಧದ ಸೈನಿಕರು ನಮಗೆ ಪ್ರೇರಣೆ.
ಕಲ್ಯಾಣಪುರದ ಬಸವಣ್ಣಜ್ಜನವರು ಆಶೀರ್ವಚನ ನೀಡಿ, ರಕ್ತದಾನ ಶ್ರೇಷ್ಠದಾನ. ನಾನು ಇಪ್ಪತ್ತು ಬಾರಿ ರಕ್ತದಾನ ಮಾಡಿದ್ದೇನೆ. ಇದು ಆರೋಗ್ಯಕ್ಕೂ ಉತ್ತಮ. ಮಹಿಳೆಯರು ಈ ದಾನದಲ್ಲಿ ಪಾಲ್ಗೊಳ್ಳಲಿ, ಸೈನಿಕರಿಗೆ ಗುಂಡು ಬೀಳದಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ ಎಂದು ಕರೆ ನೀಡಿದರು. ಬಳಿಕ ಮಾಜಿ ಸೈನಿಕ ವಿಠ್ಠಲ ಜಾಧವ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಗುರಿ ಇದ್ದಾಗ ಮಾತ್ರ ಸಾಧನೆ ಸಾಧ್ಯ. ಇಂದಿನ ಯುವಕರು ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢರಾಗಬೇಕು. ಶಿಸ್ತು, ಸಹನೆ, ರಾಷ್ಟ್ರಭಕ್ತಿ ಮಕ್ಕಳಿಗೆ ಪೋಷಕರು ನೀಡಬೇಕು ಎಂಬ ಸಲಹೆಯನ್ನ ನೀಡಿದರು.
ರಕ್ತದಾನವನ್ನು ಮಾಡಬೇಕು. ಪ್ರತಿ ಮನುಷ್ಯನಿಗೂ ಕೂಡ ಹೆದರಬಾರ್ದು, ಭಯ ಪಡಬಾರ್ದು. ನಿತ್ಯ ನಮಗೆ ರಕ್ತ, ಹೊಸ ರಕ್ತ ವೃದ್ಧಿಯಾಗ್ತದೆ. ರಕ್ತದಾನ ಮಾಡುವುದರಿಂದ, ನಾನು ರಕ್ತದಾನ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಾನು ಬರೀ ಕೇವಲ ಮೂವತ್ತೆಂಟು ಕೆ ಜಿ ಇದ್ದೆ, ಮೂವತ್ತೆಂಟು ಕೆ ಜಿ ಇದ್ದೆ. ರಕ್ತದಾನ ಯಾವಾಗ ಆರಂಭ ಮಾಡಿದೆ, ನನ್ನ ತೂಕ ಹೆಚ್ಚಿಗೆ ಆಗೈತಿ, ನನ್ನ ಆರೋಗ್ಯನೂ ಕೂಡ ಸುಧಾರಣೆ ಆಗಿದೆ ಅನ್ನುವಂಥ ಮಾತನ್ನು ಮೊಟ್ಟ ಮೊದಲಿಗೆ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತವನ್ನು ಕೊಡಬೇಕು, ಮಹಿಳೆಯರು ಕೂಡ ಕೊಡಬೇಕು, ಯಾರು ಕೂಡ ಸಂಕೋಚ ಪಡಬಾರ್ದು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮಕ್ಕಳಿಗೆ ಡೈಲಿ ಬೆಳಗ್ಗೆ ಎದ್ದು ಕೂಡಲೇ ಅವ್ರಿಗೆ ಏನಂದ್ರೆ ಒಂದು ಯಾವುದೇ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ಯಾವುದೋ ಒಂದು ಆಟದ ಬಗ್ಗೆ ಪ್ರೇರಣೆ ಕೊಡ್ಬೇಕು. ಅಂದ್ರೆ ಏನಾಕತಿ, ಹುಡುಗರು ಎಷ್ಟು ಫಿಸಿಕಲಿ ಟಫ್ ಇರ್ತಾರ ಅಷ್ಟೇ ನಾ ಮೆಂಟಲಿನೂ ಟಫ್ ಆಗ್ತಾರ. ಅವಾಗ ಹುಡುಗರು ಶರೀ ಶಾರೀರಿಕವಾಗಿನೂ ಗಟ್ಟಿಮುಟ್ಟಿರ್ತಾರ, ಬುದ್ಧಿಯಿಂದನೂ ಗಟ್ಟಿಮುಟ್ಟಿರ್ತಾರ. ಆವಾಗ ನಮ್ಮ ದೇಶನೂ ಒಳ್ಳೆಯ ಗಟ್ಟಿಮುಟ್ಟಿ ದೇಶ ಆಗಿ ಬೆಳೆಯೋಕೆ ಸಾಧ್ಯ ಅನ್ನೋದನ್ನು.
ಈ ವೇಳೆ ಯೋಧರಾದ ವಿಠಲ್ ಜಾಧವ್ ಹಾಗೂ ಪರ್ವತಗೌಡ ಪಾಟೀಲ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆದ ಆರಾಧನಾ ಕೊಡುವಕ್ಕಲ್, ಪ್ರಥಮ ಸ್ಥಾನ ಪಡೆದ ಶ್ರೇಯ ಶೀಲವಂತರ್, ತಾಲೂಕಿಗೆ ಜಂಟಿಯಾಗಿ ಪ್ರಥಮ ಸ್ಥಾನ ಪಡೆದ ದಿವ್ಯಾ ರಾಮಗಿರಿ, ಸುಮಾ ಸಂಗಣ್ಣವರ್, ದ್ವಿತೀಯ ಸ್ಥಾನ ಪಡೆದ ಅಪೂರ್ವ ಪಾಟೀಲ, ತೃತೀಯ ಸ್ಥಾನ ಪಡೆದ ಪವಿತ್ರ ಮಡ್ನಿ, ಸಂಜನಾ ಮೇಗುಂಡಿ, ಒಟ್ಟು ಎಸ್ಎಸ್ಎಲ್ಸಿ ಹೆಚ್ಚು ಅಂಕ ಪಡೆದ ಹತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೂ ಬಾಲ ಪ್ರತಿಭೆ ನೋಬಿತಾ ರಾಘವೇಂದ್ರ ಕಾಕಡೆ, ಕ್ರೀಡಾ ಸಾಧಕರು ಕೊಕ್ಕೋ ಮಲ್ಲಕಂಬ ಹಾಗೂ ಗೌರವಿಸಲಾಯಿತು. ಕಾರ್ಯಕ್ರಮದ ವಿಶೇಷ ಉಪಸ್ಥಿತಿ ನೀರಾಮಯ ಫೌಂಡೇಶನ್ ಅಧ್ಯಕ್ಷ ಗುರು ಬನ್ನಿಕೊಪ್ಪ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶ್ಯಾಮಸುಂದರ ದೇಸಾಯಿ, ಉಪಾಧ್ಯಕ್ಷ ಮಂಜುನಾಥ ಹಿರೇಮಠ, ಮಹೇಶ ಶ್ಯಾಮಳ, ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದ ದತ್ತಮೂರ್ತಿ ಕುಲಕರ್ಣಿ, ಸಿಎಂ ಬಸವರಾಜ, ಅನೇಕ ಸಂಘಟನೆಗಳ ಪ್ರತಿನಿಧಿಗಳು, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. Ravi Kamadolli, nine live news, Kundgol.